ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಇದು ಮಂಡೇ ವ್ಲಾಗು. ಮಂಡೇ ನಮ್ಮ ಸ್ಕೂಲಲ್ಲಿ ಓಣಂ ಮತ್ತು teacher's day celebration ಇತ್ತು. ಸೊ ಓಣಂ ಎಲ್ಲ ಆದಮೇಲೆ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಓಣಮ್ಮು ಫಿಫ್ತ್ ಇತ್ತು, ಆದರೆ ನಾವು ಮಂಡೇ ಸೆಲೆಬ್ರೇಟ್ ಮಾಡಿದ್ದು. ಅವತ್ತು ಮಕ್ಕಳಿಗೆ ರಜಾ ಕೊಟ್ಟಿದ್ದು. ಅವತ್ತು ಟೀಚರ್ಸ್ ಡೇ, ಓಣಂ ಮತ್ತು ಈದ್ ಮಿಲಾದ್ ಈ ಮೂರು ಕೂಡ ಒಟ್ಟಿಗೆ ಬಂದಿತ್ತು. ಸೊ ಅದಕ್ಕೆ ಟೀಚರ್ಸ್ ಡೇ ಕೂಡ ಅವತ್ತು ಸೆಲೆಬ್ರೇಷನ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಮಂಡೇ ಮಾಡ್ತಾಯಿದ್ದೀವಿ ಸ್ಕೂಲಲ್ಲಿ. ಇನ್ನು ಅವತ್ತು ಕೇರಳ ಸ್ಯಾರಿ ಉಟ್ಕೊಂಡು ಹೋಗಬೇಕಾಗಿತ್ತು. ಸೊ ನಮ್ಮ ಅತ್ತೆದೊಂದು ಕೇರಳ ಸ್ಯಾರಿ ಇತ್ತು, ಅದನ್ನೇ ಹಾಕ್ಕೊಳ್ಳೋಣ ಅಂತ ಅದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಮ್ಯಾಚ್ ಮಾಡ್ಕೊಂಡಿದ್ದೆ. ಅದರದ್ದೇ ಬ್ಲೌಸ್ ಇತ್ತು, ಕೇರಳ ಸ್ಯಾರಿದು ಬ್ಲೌಸೇ ಇತ್ತು. ಆದರೆ ಅದನ್ನು ಯಾರೂ ಹಾಕ್ಕೊಂಡು ಬರ್ತಾ ಇರಲಿಲ್ಲ, ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡು ಬರ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಇದನ್ನೇ ಹಾಕ್ಕೊಂಡು ಹೋಗೋಣ ಅಂತ ಇದನ್ನೇ ಹಾಕ್ಕೊಂಡೆ. ಇನ್ನು ಹಾಕ್ಕೊಂಡು ಸಿಂಪಲಾಗಿ ಮೇಕಪ್ ಮಾಡಿಕೊಂಡೆ. Get ready with me video ಕೂಡ ಮಾಡಿದ್ದೀನಿ, ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು ಟೈಮ್ ಇದ್ದರೆ. ಇನ್ನು ನನ್ನ ಟೀಚರ್ ಜರ್ನಿ ಬಗ್ಗೆನೂ ಒಂದು ಮಿನಿ ವ್ಲಾಗ್ ಮಾಡಿದ್ದೀನಿ, ಸೊ ಅದನ್ನು ಕೂಡ ಟೈಮ್ ಇದ್ದರೆ ಚೆಕ್ ಮಾಡಿ. ಇನ್ನು ಕೇರಳ ಅಂದ್ರೇ ಮೇಲೆ ವೈಟ್ ಕಲರ್ದು ಇಟ್ಕೋತಾರೆ ಗಂಧ, ಸೊ ಅದನ್ನು ಕೂಡ ಇಟ್ಕೊಂಡೆ. ನನಗೆ ಗುಂಗುರು ಕೂದಲು ಇರೋದ್ರಿಂದ ಸ್ವಲ್ಪ ಕೇರಳ ಥರನೇ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾಯಿದ್ರು ಸ್ಕೂಲಲ್ಲಿ, ಕೇರಳ ಹುಡುಗಿ ಥರ ಕಾಣ್ತಾ ಇದೆಯಾ ಅಂತ. ನನಗೆ ಯಾವ ಟ್ರೆಡಿಷನಲ್ಲಿ ರೆಡಿಯಾಗಿ ಹೋಗೋಕ್ಕೆ ಇಷ್ಟ, ಸೊ ಹಾಗೇ ಸ್ವಲ್ಪ ಮ್ಯಾಚ್ ಮಾಡೋ ಥರ ಆದರೂ ರೆಡಿಯಾಗಿ ಹೋಗ್ತೀನಿ. ಇನ್ನು ರೆಡಿ ಎಲ್ಲ ಆದಮೇಲೆ ಸ್ವಲ್ಪ ಎಲ್ಲ ಎತ್ತಿಟ್ಬಿಟ್ಟಿದ್ನಲ್ಲ, ರೆಡಿ ಆಗೋಕ್ಕೆ ಎತ್ತಿಟ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಎತ್ತಿಡ್ತಾ ಇದ್ದೆ. ನೋಡಿ, ಎರಡು ಬ್ಲೌಸನ್ನು ಕೂಡ ಎತ್ತಿಟ್ಕೊಂಡಿದ್ದೆ. ಸೊ ಈ ರೆಡ್ ಬ್ಲೌಸ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಆದರೆ ನನಗೆ ಅದು ಲೂಸ್ ಆಗ್ತಾಯಿತ್ತು. ಸೊ ಅದಕ್ಕೆ ನಾನು ಅದನ್ನು ಹಾಕ್ಕೊಂಡಿಲ್ಲ, ಈ ಪಿಂಕ್ ಕಲರ್ದು ಹಾಕ್ಕೊಂಡೆ. ಇನ್ನು ಗೋಲ್ಡನ್ ಕಲರ್ ಬ್ಲೌಸ್ ಹಾಕ್ಕೊಳ್ಳೋಣ ಅಂತಲೂ ಇಟ್ಕೊಂಡಿದ್ದೆ, ಅದು ಆಗಿಲ್ಲ ಅಂತ ಇದೇ ಚೆನ್ನಾಗಿ ಕಾಣ್ತಾ ಇದೆ ಅಂತ ಸೊ ಇದನ್ನೇ ಹಾಕ್ಕೊಂಡೆ. ಇನ್ನು ಸರ ಹಾಕ್ಕೊಂಡಿದ್ದೆ, ಅದು ಚೆನ್ನಾಗಿಲ್ಲ ಅಂತ ಅದನ್ನು ಬಿಚ್ಚಿಟ್ಕೊಂಡು ಇನ್ನು ಇದೊಂದೇ ಒಂದು ಹಾಕ್ಕೊಂಡಿದ್ದೆ ಅಷ್ಟೇ. ಇನ್ನು ಬೆಳಿಗ್ಗೆ ಟೂ ಫಿಫ್ಟೀನ್ಗೆಲ್ಲ ಎದ್ದಿದ್ದೆ, ಯಾಕಂದರೆ ಹಿಂದಿನ ದಿನ ಗ್ರಹಣ ಇತ್ತು, ಗ್ರಹಣ ಹಿಡ್ದಿತ್ತಲ್ವ, ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಆಮೇಲೆ ಪೂಜೆ ಮಾಡಿ ಊಟ ಮಾಡಬೇಕಲ್ಲ, ಅದಕ್ಕೆ ಎರಡು ಗಂಟೆಗೆ ಎದ್ದಿದ್ದೆ. ನಾನು ಬೇರೆ ಸೀರೆ ಹಾಕ್ಕೊಂಡು ಹೋಗಬೇಕು, ಟೈಮಾಗಿ ಹೋಗ್ಬಿಡತ್ತೆ ಅಂತ ಟೂ ಫಿಫ್ಟೀನ್ಗೆ ಎದ್ದು ಎಲ್ಲ ಕೆಲಸನೂ ಮಾಡಿಕೊಂಡು, ಇನ್ನು ಯಾರೂ ಮಲಗಿರಲಿಲ್ಲ. ಸೊ ನನ್ನ ನಾದಿನಿ ನನ್ನ ಮೈದುನ ಎಲ್ಲ ಕಸ ಎಲ್ಲ ಗುಡಿಸಿ ಒರೆಸ್ಕೊಟ್ರು. ಇನ್ನು ಮತ್ತೇನೋ ಎಲ್ಲ ಹೆಲ್ಪ್ ಮಾಡಿದ್ರು. ಇನ್ನು ಅವರೆಲ್ಲ ಅದನ್ನು ಮಾಡ್ಕೊತಾಯಿದ್ರು. ನಾನು ಹೋಗಿ ಸ್ನಾನ ಮಾಡಿಕೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಆವಾಗ ಟೈಮ್ ಸರಿ ಹೋಯ್ತು ನನಗೆ. ಇನ್ನು ನೋಡಿ, ನಾನು ರೋಸ್ ಇತ್ತು ಸ್ವಲ್ಪ, ಅದರಲ್ಲೇ ಒಂಚೂರು ಚಿಕ್ಕ ಹಾರ ಮಾಡಿ ಅದನ್ನು ಕೂಡ ಹಾಕಿದ್ದೆ. ಸೊ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇನ್ನು ರಂಗೋಲಿ ಎಲ್ಲ ಬಿಡಿಸಿದ್ದೆ, ಆಚೆ ಎಲ್ಲ ರಂಗೋಲಿ ಬಿಡಿಸಿದ್ದೆ ಬಾಗ್ಲ ಹತ್ರ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಧೂಪ ಕೂಡ ಹಾಕ್ತಾಯಿದ್ದೀನಿ ಮನೆಗೆ ಫೂಡ್ ಪೂರ್ತಿ.
ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಚಪಾತಿ ಮಾಡಿಟ್ಟಿದ್ದೆ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಅದಕ್ಕೆ ಟೊಮೆಟೊ ಗೊಜ್ಜು ಮಾಡಿದ್ದೆ. ಇನ್ನು ದೋಸೆ ಹಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಚಪಾತಿ ಹೊತ್ಕೊಳಕ್ಕೆ ಟೈಮ್ ಆಗೋದಿಲ್ಲ ಅಂದ್ಬಿಟ್ಟು ಒಂದೆರಡು ಮೂರು ದೋಸೆನೇ ಹಾಕ್ಕೊಂಡು ತಿನ್ಕೊಂಡು ಹೋದೆ. ಇನ್ನು ಇವತ್ತು ಮಧ್ಯಾಹ್ನಕ್ಕೇನು ಲಂಚ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಬೆಳಿಗ್ಗೆ ಏನು ಮಾಡ್ಕೊಂಡು ಹೋಗಿಲ್ಲ ನಾನು. ಯಾಕಂದರೆ ಆಚೆ ಹೋಗ್ತಾಯಿದ್ದೋ ಇವತ್ತು ಲಂಚ್ಗೆ. ನಮ್ಮ ಮ್ಯಾಮು ಪ್ರಿನ್ಸಿಪಲ್ ಆಚೆ ಕರ್ಕೊಂಡು ಹೋಗ್ತಾಯಿದ್ರು. teacher's day ಆಗಿರೋದ್ರಿಂದ ಆಚೆನೇ ಇವತ್ತು ಲಂಚು. ಅದಕ್ಕೆ ಬೆಳಿಗ್ಗೆ ಮಾತ್ರ ತಿನ್ಕೊಂಡು ಹೋಗೋದಲ್ವ ಅಂತ ದೋಸೆ ಹಾಕ್ಕೊಂಡು ಟೊಮೆಟೊ ಗೊಜ್ಜಿತ್ತು, ಟೊಮೆಟೊ ಗೊಜ್ಜು ಮಾಡಿದ್ದೆ. ಅದನ್ನು ಇವಾಗ ತಿನ್ಕೊಂಡು ಹೊರಡಬೇಕು ಸ್ಕೂಲ್ಗೆ. ತಿಂಗಳಲ್ಲಿ ಒಂದು ಎರಡು ಮೂರು ಬರ್ತಾನೇ ಇರುತ್ತೆ ಏನಾದರೂ ಒಂದು ಸೆಲೆಬ್ರೇಷನ್ ಸ್ಕೂಲಲ್ಲಿ, ಎಲ್ಲನೂ ಮಾಡಲೇಬೇಕಲ್ವ. ಸೊ ಅದಕ್ಕೋಸ್ಕರ ಎಲ್ಲ ಮಾಡ್ತಾ ಇರ್ತೀವಿ. ಆವಾಗವಾಗ ಸೆಲೆಬ್ರೇಷನ್ಸ್ ಇರುತ್ತೆ. ಇನ್ನು ನೋಡಿ ನಾನು ಈ ಥರ ರೆಡಿಯಾಗಿದ್ದೆ. ಆಚೆ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಂದಿತ್ತು. ಸೊ ಮನೆ ಈ ಕಡೆ ಎಲ್ಲ ಬಿಸಿಲು ಬೀಳ್ತಾಯಿತ್ತು, ಅದು ತುಳಸಿ ಗಿಡಕ್ಕೆ ಬಿಸಿಲು ಬೀಳ್ತಾಯಿತ್ತು, ಅದ್ರ ಶ್ಯಾಡೋ ಎಲ್ಲ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಅದಕ್ಕೆ ಒಂದು ವೀಡಿಯೋ ಕೂಡ ತೊಗೊಂಡೆ. ಬೆಳಿಗ್ಗೆ ಎಂಟು ಗಂಟೆಗೇ ಇಷ್ಟು ಬಿಸಿಲು ಬಂದಿತ್ತು. ಇನ್ನು ಇವಾಗ ನಾನು ಕೂಡ ಹೊರಟೆ ಸ್ಕೂಲ್ಗೆ. ನೀವೆಲ್ಲ ಹೇಗೆ ಓಣಂ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೂ ಕೂಡ ಕಮೆಂಟ್ ಮಾಡಿ, ಅವಾಗ ಗೊತ್ತಾಗುತ್ತೆ ಯಾರ್ಯಾರೆಲ್ಲ ಓಣಂನ ಸೆಲೆಬ್ರೇಟ್ ಮಾಡಿದ್ರಿ ಅಂತ. ಸೊ ಅದು ನಮ್ಮ ಟ್ರೆಡಿಷ್ನಲ್, ಅದು ನಮ್ಮ ಟ್ರೆಡಿ ಕಲ್ಚರ್ ಅಲ್ಲ ಅಂದರೂ ಕೂಡ ಇವಾಗ ಒಂದು ಕಡೆ ಇದ್ದೀವಿ ಅಂದಮೇಲೆ ನಾವೆಲ್ಲನೂ ಸೆಲೆಬ್ರೇಟ್ ಮಾಡಲೇಬೇಕಾಗತ್ತೆ. ಸ್ಕೂಲಲ್ಲಿ ಅಂದಮೇಲೆ ಎಲ್ಲನೂ ಸೆಲೆಬ್ರೇಟ್ ಮಾಡಬೇಕಲ್ವ, ಅದು ಇದು ಅಂತ ಬಿಡೋಕ್ಕಾಗೋದಿಲ್ಲ. ಸೊ ಆ ಥರ ರೆಡಿಯಾಗಿ ಹೋಗೋದೇ ಒಂದು ಚಂದ. ಎಲ್ಲ ಥರ ಟ್ರೆಡಿಷ್ನಲ್ ಆಗಿ ರೆಡಿಯಾಗೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ಕೂಲಿಗೆ ಬಂದು ಇವಾಗ ಪೂ ಕೋಲಂ ಅಂದರೆ ಪೂ ಹೂವಿನ ರಂಗೋಲಿ ಹಾಕೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಫಸ್ಟ್ ಎಲ್ಲನೂ ನೀಟಾಗಿ ಚಾಕ್ ಪೀಸಲ್ಲಿ ಫಸ್ಟು ಬರ್ಕೊಂಡ್ಬಿಟ್ಟು ಆಮೇಲೆ ಹೂವುಗಳು ಹಾಕೋಣ ಅಂತ ಇನ್ನು ಹೂವುಗಳೆಲ್ಲ ಹಾಕ್ಕೊಂಡು ನೋಡಿ ಈ ಥರ ರಂಗೋಲಿ ಫೈನಲ್ ಆಗಿ ಕಂಪ್ಲೀಟ್ ಮಾಡ್ದು. ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ. ಇನ್ನು ನೋಡಿ ಮಕ್ಕಳೆಲ್ಲ ಕೇರಳ ಥರ ರೆಡಿಯಾಗಿ ಬಂದಿದ್ದಾರೆ. ಇನ್ನು ಅವರೆಲ್ಲ ರೆಡಿಯಾಗಿ ಬಂದಿದ್ದರು. ಹಾಗೆ ಸೆಲೆಬ್ರೇಷನ್ ಮಾಡಿ ಇನ್ನು ಮಕ್ಕಳೆಲ್ಲ ಮನೆಗೆ ಹೊರಟರು. ಅವರೆಲ್ಲ ಹೋದ್ಮೇಲೆ ನಾವು ಟೀಚರ್ಸ್ ಎಲ್ಲ ಗೇಮ್ ಆಡ್ದು. ಮಕ್ಕಳಿರೋ ಟೈಮಲ್ಲಿ ಅವ್ರನ್ನ ಹ್ಯಾಂಡಲ್ ಮಾಡಿಕೊಂಡು ಗೇಮ್ಸ್ ಎಲ್ಲ ಆಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಗೇಮ್ಸ್ ಎಲ್ಲ ಇಟ್ಟಿದ್ರು, ಅದೆಲ್ಲ ಆಡಿಕೊಂಡು ಇನ್ನು ಇನ್ನು ಟೀಚರ್ಸ್ ಡೇಗೆ ಸ್ವಲ್ಪ ಗಿಫ್ಟ್ಸ್ ಎಲ್ಲ ಬಂದಿತ್ತು. ಸೊ ಅದಕ್ಕೋಸ್ಕರ ಒಂದು ಚಿಕ್ಕ ವೀಡಿಯೋನೂ ಕೂಡ ತೊಗೊಂಡೆ. ತುಂಬ ಚೆನ್ನಾಗಿತ್ತು ಗಿಫ್ಟು. ನನ್ನ ಕ್ಲಾಸ್ ಸ್ಟೂಡೆಂಟ್ ಒಬ್ಬ ಅವ್ರ ಪೇರೆಂಟ್ಸು ಗಿಫ್ಟ್ ಕೊಟ್ಟಿದ್ದರು, ಎಲ್ಲ ಟೀಚರ್ಸ್ಗೂ ಗಿಫ್ಟ್ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ನೀವೇ ನೋಡಿ ಅದೇನು ಗಿಫ್ಟು ಅಂತ. ತುಂಬ ಖುಷಿಯಾಗುತ್ತೆ ಪೇರೆಂಟ್ಸ್ ಈ ಥರ ಎಲ್ಲ ಗಿಫ್ಟ್ ಕೊಡ್ತಾರೆ. ಮಕ್ಕಳಿಗೇನು ಅರ್ಥ ಆಗಲ್ಲ teacher's day ಅಂದರೆ ಏನು ಅಂತ, ಆದರೂ ಪೇರೆಂಟ್ಸ್ ಅವ್ರ ಮಕ್ಳ ಕೈಯಿಂದ ಕೊಡಿಸ್ತಾರೆ. ನೋಡಿ ಬುದ್ಧ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಎಲ್ಲ ಟೀಚರ್ಸ್ಗೂ ಕೊಟ್ಟಿದ್ದರು ಬುದ್ಧನ. ಇನ್ನು ಮಿಕ್ಕಿದ ಸ್ಟೂಡೆಂಟ್ಸ್ ಎಲ್ಲ ರೋಸು, ಪೆನ್ನು, ಚಾಕ್ಲೇಟ್ಸ್ ಇದೆಲ್ಲ ತಂದು ಕೊಟ್ಟಿದ್ದರು. ಇನ್ನು ನನ್ನ ಕ್ಲಾಸ್ ಮಗು ಒಂದು ಮಗು ಇದನ್ನು ಕೂಡ ಗಿಫ್ಟ್ ಮಾಡಿತ್ತು, ತುಂಬ ಚೆನ್ನಾಗಿತ್ತು ಇದನ್ನು ಕೂಡ. ಇನ್ನು ಗಿಫ್ಟ್ಸ್ ಎಲ್ಲ ಇಸ್ಕೊಂಡು ಮನೆಗೆ ಬಂದೆ. ಇನ್ನು ಮನೆಗೆ ಬಂದು ಮತ್ತೆ ರೆಡಿಯಾಗಿ ಮತ್ತೆ ವಾಪಸ್ ಹೋಗಬೇಕು.
ಸೀರೆಲೆಲ್ಲ ಹೋಟೆಲ್ಗೆ ಹೋಗೋಕ್ಕಾಗೋದಿಲ್ಲ, ಒಂದು ಸ್ವಲ್ಪ ಇಕ್ಕಟ್ಟಾಗುತ್ತೆ ಅಂತ ಹೇಳಿದ್ರು ಎಲ್ಲ ಟೀಚರ್ಸು. ಸೊ ಅದಕ್ಕೋಸ್ಕರ ಮತ್ತೆ ಬಂದು ಎಲ್ಲರೂ ರೆಡಿಯಾಗಿ ಎಲ್ಲ ಅವ್ರವ್ರ ಮನೆಗಳಿಗೆ ಹೋಗಿ ಮತ್ತೆ ರೆಡಿಯಾಗಿ ವಾಪಸ್ ಬರಬೇಕಿತ್ತು. ಸೊ ಅದಕ್ಕೋಸ್ಕರ ಇವಾಗ ನಾನು ಕೂಡ ಬಂದು ರೆಡಿ ಆದೆ. ಈ ಥರ ಔಟ್ಫಿಟ್ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಎಲ್ಲರೂ ಜೀನ್ಸ್ ಹಾಕ್ಕೊಳ್ಳೋಣ ಇವತ್ತು ಅಂತ ಪ್ಲ್ಯಾನ್ ಮಾಡಿದ್ದು. ದಿನ ಸ್ಕೂಲಿಗೆ ಚೂಡಿದಾರ್ಸು ಇಲ್ಲ ಸೀರೆ ಹಾಕ್ಕೊಂಡು ಹೋಗಬೇಕು, ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಜೀನ್ಸ್ ಹಾಕ್ಕೊಂಡು ಹೋಗಿದ್ದು. ಇನ್ನು ಈ ಡ್ರೆಸ್ ಅಂತೂ ನನಗಂತೂ ಪರ್ಸ್ನಲ್ ಆಗಿ ತುಂಬ ಇಷ್ಟ ಆಗಿತ್ತು. ಹಿಂದಿನ ದಿನವೇ ಎಲ್ಲನೂ ಕೂಡ ಎತ್ತಿಟ್ಕೊಂಡ್ಬಿಟ್ಟಿದ್ದೆ. ಇನ್ನು ರೆಡಿಯಾಗಿ ಸ್ಕೂಲ್ಗೆ ಎಲ್ಲರೂ ಬಂದಿದ್ದು. ಆಮೇಲೆ ಎಲ್ಲರೂ ಕ್ಯಾಬು ಆಟೋಗಳು ಮಾಡಿಕೊಂಡು ಬಂದು. ಇನ್ನು ನಾವು ಬಂದಿದ್ದು ಈಡನ್ ಪಾರ್ಕ್ ಅಂತ. ಸೊ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಮ್ಯಾಮ್ ಇಲ್ಲಿ ಕರ್ಕೊಂಡು ಬಂದಿದ್ದರು. ಅಲ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಇನ್ನೆಲ್ಲರೂ ಕೂಡ ಹೊರಟು ಒಳಗಡೆ ನೋಡಿ ಹೇತ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ಪ್ಲೇಸ್, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ವಿಸಿಟ್ ಮಾಡ್ಬೋದು. ಇನ್ನು ಮಕ್ಕಳೆಲ್ಲ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಟೀಚರ್ಸ್ ಮಕ್ಕಳೆಲ್ಲ ಬ ಕರ್ಕೊಂಡು ಬಂದಿದ್ದರು. ಯಾಕಂದರೆ ಅವ್ರಿಗೆಲ್ಲ ಯಾರೂ ಇರಲ್ವಲ್ಲ ಮನೆಯಲ್ಲಿ ನೋಡ್ಕೊಳಕ್ಕೆ, ಎಲ್ಲರೂ ಕೆಲ್ಸಕ್ಕೆ ಹೋಗಿರ್ತಾರೆ. ಇನ್ನು ಮಕ್ಕಳನ್ನ ಎಲ್ಲಿ ಬಿಟ್ಟು ಬರೋಕ್ಕಾಗತ್ತಲ್ವ? ಸೊ ಅದಕ್ಕೋಸ್ಕರ ಅವರೂ ಕೂಡ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು ಟೀಚರ್ಸು. ಇನ್ನು ನಾವೆಲ್ಲ ಕುತ್ಕೊಂಡು ಊಟ ಮಾಡಿಕೊಂಡು ಹೊರಡಬೇಕು. ಸೊ ಈ ಥರ ಯಾವಾಗಾದರೂ ಒಂದೊಂದು ಸತಿ ಔಟಿಂಗ್ ಹೋಗ್ತಾ ಇರಬೇಕು.
ಹ್ಮ್ ಓಕೆ.
ಆವಾಗ ನಮಗೂ ಕೂಡ ಒಂದು ಸ್ವಲ್ಪ ರಿಲೀಫ್ ಅನ್ನೋದಿರುತ್ತೆ. ಸೊ ನಾನು ಟೀಚರ್ ಆಗಿರೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಪಡ್ತೀನಿ. ಕಿಂಡರ್ ಗಾರ್ಡನ್ ಟೀಚರ್ ಅಂದರೆ ಎಲ್ಲರೂ ಓ ಇವ್ರಿಗೇನಪ್ಪ ಕೆಲಸ ಇರಲ್ಲ, ಆ ಚಿಕ್ಕ ಮಕ್ಳಿಗೆ ಏನಿರುತ್ತೆ ಹೇಳ್ಕೊಡೋದು, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಆದರೆ ಆ ಚಿಕ್ಕ ಮಕ್ಳಿಗೆ ಹೇಳ್ಕೊಡೋದು ಎಷ್ಟು ಕಷ್ಟ ಅಂತ ಆ ಟೀಚರ್ಸ್ಗಳಿಗೆ ಮಾತ್ರನೇ ಗೊತ್ತು. ಒಬ್ರನ್ನ ಹಿಡ್ಕೊಂಡ್ರೆ ಒಬ್ಬರು ಓಡೋಗ್ತಾರೆ, ಒಬ್ಬರು ಸಮಾಧಾನ ಮಾಡಿದ್ರೆ ಇನ್ನೊಬ್ಬರು ಅಳೋಕ್ಕೆ ಶುರು ಮಾಡ್ತಾರೆ. ಎಲ್ಲರನ್ನೂ ಕಂಟ್ರೋಲ್ ಮಾಡಿಕೊಂಡು ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡು ಅವ್ರಿಗೆ ಅರ್ಥ ಆಗೋ ಥರ ಹೇಳ್ಕೊಟ್ಟು ಅವ್ರಿಗಿಷ್ಟ ಆಗೋ ಥರ ಹೇಳ್ಕೊಡೋದೇ ನಮ್ಮ ಗುರಿಯಾಗಿರುತ್ತೆ. ಅವ್ರಿಗೆ ನಾವು ಹೇಗೆ ಅರ್ಥ ಮಾಡಿಸ್ಬೇಕು, ಅವ್ರಿಗೆ ನಾವು ಹೇಗೆ ಹೇಳ್ಕೊಡ್ಬೇಕು ಅನ್ನೋದೇ ನಮಗೆ ಓಡ್ತಾ ಇರುತ್ತೆ ತಲೇಲಿ. ಇನ್ನು ಅವರು ಇಡೋ ಮೊದಲನೇ ಸ್ಟೆಪ್ಪು ನಮ್ಮಿಂದನೇ ಶುರು ಆಗ್ತಿದೆ ಅಂದಾಗ ನಮಗೆ ತುಂಬ ಖುಷಿಯಾಗಿರುತ್ತೆ ಅಲ್ವಾ? ಅವ್ರಿಗೆ ನಾವೇ ಮೊದಲನೇ ಗುರು ಅಂದಾಗ ಸ್ವಲ್ಪ ತುಂಬಾ ಖುಷಿಯಾಗತ್ತೆ. ಅದು ಕೂಡ ನಾನೇ first play group teacher. So ನನ್ನಿಂದನೇ ಅವರು ಮುಂದೆ ಹೆಜ್ಜೆ ಇಡೋದು. ಸೊ ಫಸ್ಟೇ ಪ್ಲೇ ಗ್ರೂಪ್ ಅಲ್ವಾ, ಆಮೇಲೆ nursery, L K G, U K G, first standard ಅಂತ ಹೋಗ್ತಾ ಇರ್ತಾರೆ. ಸೊ ಅವರಿಡೋ ಮೊದಲನೇ ಸ್ಟೆಪ್ಪಲ್ಲಿ ನಾನಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ಪಡೋ ವಿಷಯ. ಸೊ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು ಟೀಚರ್ ಆಗಬೇಕು ಅಂತ. ಇವಾಗ ಫೈನಲ್ ಆಗಿ ಟೀಚರ್ ಆಗಿದ್ದೀನಿ ಟೂ ಇಯರ್ಸಿಂದ. ಸೊ ನಿಮಗೆಲ್ಲ ಏನೇನು ಆಸೆ ಇತ್ತು, ನೀವೆಲ್ಲ ಏನೇನು ಆಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನು ನಾವು ಅಲ್ಲಿ ಊಟ ಮಾಡಿಕೊಂಡು ಇವಾಗ ಹೊರಡೋ ಸಮಯ ಬಂತು.
ಹೇಳು.
ಹಾಯ್ ಬಾಯ್.
ಹಾಂ,
ದೀಪಾ ಮ್ಯಾಮ್ ಏನದು?
ದೀಪಾ ಮ್ಯಾಮು ಲಂಚ್ ಲಂಚ್.
ಆ, ದೀಪಾ ಮ್ಯಾಮ್ ಲಂಚ್ ಕರ್ಕೊಂಡು ಬಂದಿದ್ದಾರೆ ಟೀಚರ್ಸ್ ಡೇಗೆ.
ಹ್ಞೂ ಹ್ಞೂ
ನಾವು ಚೆನ್ನಾಗಿ ತಿಂದಮೆ. ಈ ಏ- ಏನ ಈಡನ್ ಪಾರ್ಕ್ ಇವಾಗ ಮನೆಗೆ ಹೋಗ್ತಮೆ.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಈಡನ್ ಪಾರ್ಕಲ್ಲಿ ಸೆಮ್ಮೆ ಇದೆ ಫುಡ್.
ಅವ್ರಿಗೆ ಕನ್ನಡ ಬರಲ್ಲ ಅಷ್ಟೊಂದು, ಸೊ ಆದರೂ ಕನ್ನಡ ಮಾತಾಡ್ತಾರೆ. ಸೊ ಇವಾಗ ಎಲ್ಲರೂ ಕೂಡ ಹೊರಟು ಊಟ ಎಲ್ಲ ಮುಗಿಸ್ಕೊಂಡು, ಇವರೇ ನಮ್ಮ ಪ್ರಿನ್ಸಿಪಲ್ ಮ್ಯಾಮು. ಇವ್ರು ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ಚೆನ್ನಾಗಿರುತ್ತೆ. ನಾವೆಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Bye.